ಗೌರವಾನ್ವಿತ ರಾಜ್ಯಪಾಲರು ಏನು ಭಾಷಣವನ್ನ ಮಾಡಿದ್ದಾರೆ, ಅದಕ್ಕೆ ವಂದನಾ ನಿರ್ಣಯ ಸಂದರ್ಭದಲ್ಲಿ ನಾನು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಬಗ್ಗೆನೂ ಮಾತಾಡಿದ್ದೀನಿ. ರಾಜ್ಯದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಬೆಂಗಳೂರಿನ ಆ, ತಾರತಮ್ಯ ಏನು ಅನುದಾನ ಕೊಡೋದ್ರಲ್ಲೂ ಕೂಡ ಬೆಂಗಳೂರಿನ ಶಾಸಕರಿಗೆ ಮತ್ತು ಇಡೀ ರಾಜ್ಯದ ಶಾಸಕರಿಗೆ ಅನುದಾನ ಕೊಡೋದ್ರಲ್ಲೂ ತಾರತಮ್ಯ ಆಗ್ತಾ ಇದೆ. ಅದನ್ನ ಎಲ್ಲ ಯಾವುದೋ ಒಂದು ಪಾರ್ಟಿಗೆ ಕೊಟ್ರೆ ಇಡೀ ರಾಜ್ಯ ಏನು ಉದ್ಧಾರ ಆಗಲ್ಲ, ಇಡೀ ರಾಜ್ಯ ಏನಾಗಲ್ಲ. ಅವ್ರು ಕೇಳ್ತಾರೆ, ಕೆಲವರೆಲ್ಲ ನಮ್ಮದು ಬೆಂಗಳೂರು ಬಂದಾಗ ಕೇಳ್ತಾರೆ, ನೀವಿದ್ದಾಗ ಎಷ್ಟೆಷ್ಟು ಕೊಟ್ಟಿದ್ರಿ? ನಾನು ಹೇಳ್ತಾ ಇದ್ದೀನಿ, ಅದನ್ನ ತೆಗ್ಸಿ ನೋಡ್ಬಿಡಿ, ನಾವಿದ್ದಾಗ ಎಷ್ಟು ಕೊಟ್ರೆ ಅಷ್ಟೇ ಕೊಡಿ ಸಾಕು. ಯಡಿಯೂರಪ್ಪನವರಿದ್ದಾಗ ಯಾವ್ಯಾವ ಶಾಸಕರಿಗೆ, ಯಾವ್ಯಾವ ಪಾರ್ಟಿ ಶಾಸಕರಿಗೆ ಎಷ್ಟೆಷ್ಟು ಕೊಟ್ಟಿದ್ರು ಅಷ್ಟು ಕೊಡಿ ಸಾಕು. ಎಷ್ಟೋ ಕೆಲವರು ಆ ಬೊಮ್ಮಾಯಿಯವರಿದ್ದಾಗ ಎಷ್ಟು ಕೊಟ್ಟಿದಾರೋ, ಪ್ರತಿಪಕ್ಷ ಶಾಸಕರು ಇರ್ಬೋದು, ರೂಲಿಂಗ್ ಎಷ್ಟು ಕೊಟ್ಟಿದಾರೋ ಕೊಡಿ.
ಹೌದು ಸರ್, ಇದು ಕರೆಕ್ಟ್.
ಅದು ಬಿಟ್ಬಿಟ್ಟು ಎಲ್ಲ ಕಡೆ ನೀವು ಝೀರೋ ಝೀರೋ ಮಾಡಕ್ಕೆ ಹೋದ್ರೆ ಅದು ಸರಿ ಇಲ್ಲ, ಅದು ನ್ಯಾಯನೂ ಅಲ್ಲ ಅದು. ಆದ್ರಿಂದ ಇದನ್ನ ಸರಿಪಡಿಸ್ಬೇಕಾಗಿದ್ದು
ಸರ್, ಹೋಲ್ಡ್ ಮಾಡ್ಯಾರ. ಆನ್ಗೋಯಿಂಗ್ ವರ್ಕ್, ಟೆಂಡರ್ ವರ್ಕ್ ಚಾಲೂ ಇದ್ದಿದ್ದು ಬಂದ್ ಮಾಡಿಬಿಟ್ಟಾರ.
ಅದು ಎಲ್ಲಾ ಕಡೆ ಮಾಡಿದ್ದಾರೆ.
ಏನೂ ಇಲ್ಲ, ಏನು ಕೆಲಸ, ಒಂದ್ ರೂಪಾಯಿ ಕೆಲಸ ನಡೀತಾ ಇಲ್ಲ, ಎಲ್ಲ ಬಂದಾಗ್ಯಾವ.
ಸರ್ಕಾರ ಬಂದಾಗ ಸ್ಟಾರ್ಟ್ ಮಾಡ್ತಾರೆ. ಸರ್ಕಾರ ಬಂದ ತಕ್ಷಣನೇ ಎಲ್ಲ ರದ್ದು ಮಾಡಿಬಿಟ್ಟಿದ್ದಾರೆ. ರದ್ದು ಮಾಡಿ ಅದನ್ನ ಹಣನ ಡೈವರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸರ್ಕಾರ ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ, ಸರ್ಕಾರ ಎಲ್ಲೋ ಒಂದ್ ಕಡೆ ಕೆಟ್ಟೋಗಿದ್ ಬಸ್ ತರ ನಿಂತೋಗ್ಬಿಟ್ಟಿದೆ, ಇದು ಮುಂದೆ ಹೋಗ್ತತೋ ಹೋಗಲ್ಲ ಅನ್ನೋ ಗ್ಯಾರಂಟಿನೂ ಇಲ್ಲ. ಹಾ ಈಗೂ ಕೂಡ ಸೋಷಿಯಲ್ ಮೀಡಿಯಾ ನೋಡ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಹಾಡು ಕೂಡ ಹಾಕ್ಬಿಟ್ಟಿದ್ದಾರೆ, ಒಂದು ಟ್ರೆಂಡ್ ಅದು, ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ, ಇದು ಟ್ರೆಂಡ್, ಹಾಡು ಹಾಡು ಬರ್ತಾ ಇರೋದು. ಏನಿಲ್ಲ ಇಲ್ಲ. ಈ ಕೊನೆಗೆ ಏನ್ ಹಾಕಿದ್ದಾರೆ ಅಂದ್ರೆ ಏನಿಲ್ಲ ಏನಿಲ್ಲ, ಈ ಸರ್ಕಾರ ಹಣ ಇಲ್ಲ, ಈ ಸರ್ಕಾರ ಸತ್ತೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಬರ್ಕೊಟ್ಟವ್ರು ಯಾರು, ಅದನ್ನ ಹೇಳ್ತಾ ಇದ್ದೀನಿ. ಅದರಿಂದ ಸರ್ಕಾರ ಇವತ್ತು ಬದುಕಿದೆ ಅಂತ ತೋರ್ಸ್ಬೇಕಾದ್ರೆ ರೈತರಿಗೆ ಹಣ ಬಿಡುಗಡೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಏನು ಕುಡಿಯೋ ನೀರಿನ ಹಾಹಾಕಾರ ಇದೆ, ಇದನ್ನ ಸರಿ ಮಾಡುವಂತ ವ್ಯವಸ್ಥೆಯನ್ನ ಮಾಡಬೇಕು. ಕರ್ನಾಟಕದಲ್ಲಿ ಏನು ಕಾನೂನು ಸುವ್ಯವಸ್ಥೆ ಹಳ್ಳ ತಪ್ಪಿದೆ, ಅದನ್ನ ಸರಿ ಹೋಗುವಂತ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ರಾಜ್ಯಪಾಲರ ಕೈಯಲ್ಲಿ ಏನೇನೋ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. ನಾವೇನೋ ತಿಳ್ಕೊಂಡಿದ್ರಿ, ರಾಜ್ಯಪಾಲರು ಭಾಷಣ ಮಾಡುವಾಗ ನೂರಾರು ನೀರಾವರಿ ಯೋಜನೆಗಳನ್ನ ಪ್ರಾರಂಭ ಮಾಡ್ತಾರೆ, ನೀವು ಯೋಜನೆ ಹೊಸ ಹೊಸ ಯೋಜನೆಗಳನ್ನ ಅವ್ರ ಕೈಲಿ ಹೇಳಿಸ್ತಾರೆ ಅಂತ ತಿಳ್ಕೊಂಡಿದ್ರಿ. ಬೆಂಗಳೂರಿಗೂ ಹೊಸ ಯೋಜನೆಗಳನ್ನ ಕೊಡ್ತಾರೆ ಅಂತ ತಿಳ್ಕೊಂಡಿದ್ರಿ.